ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಶುಭೋದಯ ನನ್ನ ಮಗುವೇ. ನಿನ್ನ ಜೀವನದಲ್ಲಿ, ನಿನ್ನ ಮನೆಯಲ್ಲಿ ಸಿಹಿತನವನ್ನು ಹೆಚ್ಚಿಸುತ್ತಿದ್ದೇನೆ. ಸಿಹಿಯನ್ನು ನೀಡಲು ನಾನೇ ಬರುತ್ತಿದ್ದೇನೆ. ನಿನ್ನ ನಗುವಿನಲ್ಲಿ ಶಕ್ತಿ ಇದೆ, ನಿನ್ನಲ್ಲಿ ನನ್ನ ಶಕ್ತಿ ಇದೆ. ನಿನ್ನ ದಿನವನ್ನು ಶುಭವಾಗಿಸಲು ನಾನು ಬರುತ್ತಿದ್ದೇನೆ. ಈ ಗುರುವಿನ ಮಾತುಗಳು ನಾನು ನೀಡುತ್ತಿರುವ ಆಶೀರ್ವಾದಗಳು ಎಂದು ಭಾವಿಸು. ನೀನು ನನಗೆ ಪ್ರಿಯವಾಗಿರುವೆ. ನಿನ್ನಲ್ಲಿ ನನ್ನ ಪ್ರೀತಿ ತುಂಬಿದೆ. ನಿನ್ನಲ್ಲಿ ನಾನು ಸದಾ ಇರುತ್ತೇನೆ. ನಿನ್ನ ದಿನ ಶುಭವಾಗಿರಲಿ. ಜೈ ಸಾಯಿರಾಮ್.